ನಮಸ್ಕಾರ ವೀಕ್ಷಕರೇ, ಚುನಾವಣಾ ಹೊಸ್ತಿಲಲ್ಲಿರೋ ತಮಿಳುನಾಡು ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಅಧಿಕಾರ ಉಳಿಸಿಕೊಳ್ಳೋ ಹಾಗೂ ಅಧಿಕಾರ ಹಿಡಿಯೋ ಜಟಾಪಟಿಯಲ್ಲಿ ಎರಡೂ ಮೈತ್ರಿಕೂಟಗಳು ಉಚಿತಗಳ ಮೊರೆ ಹೋಗಿದೆ. ಎರಡೂ ಪಕ್ಷಗಳು ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದು ಬದಲಾದ ರಾಜಕೀಯ ಪರ್ವವನ್ನ ಎತ್ತಿ ತೋರಿಸ್ತಾ ಇದೆ. ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋ ಮುಂಚೆ ಕಂಡೀಷನ್ ಮೇಲೆ ಕಂಡೀಷನ್ ಹಾಕಿಕೊಂಡು ಒಪ್ಪಿರೋ ಪಳನಿಸ್ವಾಮಿ ಗೆಲ್ಲೋದಕ್ಕೆ ತಮ್ಮ ಹಳೆ ಶೈಲಿಯನ್ನ ಬಳಸ್ತಾ ಇರೋದು ನೀಟಾಗಿ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಆದ್ರೂ ಬಿಜೆಪಿ ಈ ವಿಚಾರಕ್ಕೆ ತಲೆ ಹಾಕುತ್ತಾ ಸುಮ್ಮನಿರುತ್ತಾ? ಒಂದು ವೇಳೆ ಸೈಲೆಂಟ್ ಆಗಿದ್ರೆ ಅದಕ್ಕೆ ಕಾರಣ ಏನು ಅನ್ನೋದೆಲ್ಲ ಮುನ್ನೆಲೆಗೆ ಬಂದು ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ತಮಿಳುನಾಡು ಬಿಜೆಪಿ ಮಾಜಿ ಅಧ್ಯಕ್ಷ ಅಣ್ಣಾಮಲೈಗೆ ರಾಷ್ಟ್ರ ಮಟ್ಟದ ಹುದ್ದೆ ಕನ್ಫರ್ಮ್ ಆಗಿದೆ. ಅದರ ಜೊತೆಗೆ ಅವರು ತಮಿಳುನಾಡು ಎಲೆಕ್ಷನ್ ನಲ್ಲಿ ಸ್ಪರ್ಧಿಸೋದಿಲ್ಲ ಅನ್ನೋ ಸುದ್ದಿಯು ಕೂಡ ಮುನ್ನೆಲೆಗೆ ಬರ್ತಾ ಇದ್ದು ಹಲವು ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್ ವೀಕ್ಷಕರೇ, ಒಂದು ಚಿಕ್ಕ ಕಥೆಯನ್ನ ಉದಾಹರಣೆಯಾಗಿ ಹೇಳೋದರ ಮೂಲಕ ಮುಖ್ಯ ಟಾಪಿಕ್ಗೆ ಬರ್ತೀನಿ. ಹಸಿವಿನಿಂದ ಬಳಲುತ್ತಿರೋ ಒಬ್ಬ ವ್ಯಕ್ತಿಗೆ ಯಾರಾದ್ರೂ ಊಟ ಕೊಟ್ರೆ ಅದು ಮಾನವೀಯತೆ. ಆದ್ರೆ ಒಂದು ಹೊತ್ತಿನ ಊಟ ಕೊಡೋದ್ರಿಂದ ಆತನ ಜೀವನದ ಕಷ್ಟಗಳೆಲ್ಲ ಮುಗಿದು ಹೋಗೋದಿಲ್ಲ ಅನ್ನೋದು ವಾಸ್ತವ. ಪ್ರತಿದಿನ ಆತನಿಗೆ ಊಟ ಕೊಡೋ ಬದಲು ಅವನ ಊಟವನ್ನ ಅವನೇ ಸಂಪಾದಿಸುವಂತೆ ದಾರಿ ಮಾಡಿಕೊಡೋದು ನಿಜವಾದ ಬುದ್ಧಿವಂತಿಕೆ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವಿದ್ರೂ ಊರಿಗೆಲ್ಲ ಊಟ ಹಾಕಿಸಿದವನೇ ಗ್ರೇಟ್, ಅಣ್ಣಂಗೆ ಜೈ ಅನ್ನೋ ಜನರಿದ್ದಾರೆ ಅನ್ನೋದನ್ನ ಒಪ್ಪಲೇಬೇಕು. ಆದ್ರಿಂದ ಈ ಊಟ ಹಾಕಿಸೋದು, ಎಲ್ಲರ ಕಣ್ಣಿಗೆ ಕಾಣುವಂತೆ ಜನರಿಗೆ ಏನಾದ್ರೂ ಕೊಡೋದು, ಆ ವಿಡಿಯೋಗಳಿಗೆ ಯಾವ್ದಾದ್ರೂ ಒಂದು ಹಾಡನ್ನ ಅಟ್ಯಾಚ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಆಗೋದು ಇಂದಿನ ರಾಜಕೀಯದ ಒಂದು ಭಾಗ. ಉಚಿತಕ್ಕೆ ಕೇರ್ ಆಫ್ ಅಡ್ರೆಸ್ ನಂತಿರೋ ತಮಿಳುನಾಡಿನಲ್ಲಿ ಈಗ ಲ್ಯಾಪ್ಟಾಪ್ ಜಟಾಪಟಿ ಶುರುವಾಗಿದೆ. ಆಡಳಿತ ವಿರೋಧಿ ಅಲೆಯನ್ನ ನೋಡಿ ಮತ್ತೆ ಅಧಿಕಾರ ಹಿಡಿಯೋ ಆಸೆಯನ್ನ ದೃಢವಾಗಿಸಿಕೊಂಡಿರೋ A I A D M K general secretary Palaniswami ತಮ್ಮ ಸರ್ಕಾರ ಇದ್ದಾಗ ಜಾರಿಗೆ ತಂದಿದ್ದ ಜನಪ್ರಿಯ ಯೋಜನೆಯನ್ನ ಮತ್ತೆ ನೆನಪಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಜಿ ಸಿಎಂ ಜಯಲಲಿತಾ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ನೀಡಿ ಇಡೀ ದೇಶದ ಕಣ್ಣರಳಿಸಿದ್ರು. ಈಗ ಅದನ್ನ ಮತ್ತೆ ಅನೌನ್ಸ್ ಮಾಡಿರೋ ಪಳನಿಸ್ವಾಮಿ, ನಮ್ಮನ್ನ ಗೆಲ್ಲಿಸಿದ್ರೆ ಈ ಯೋಜನೆ ಮತ್ತೆ ಆರಂಭ ಆಗುತ್ತೆ, ಎಲ್ಲಾ ವಿದ್ಯಾರ್ಥಿಗಳಿಗೂ ಉಚಿತ ಲ್ಯಾಪ್ಟಾಪ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಜಯಲಲಿತಾ ತೆರವಿನ ನಂತರ ಕೈತಪ್ಪಿ ಹೋಗಿರೋ ಅಧಿಕಾರವನ್ನ ಅವರನ್ನೂ ನೆನಪಿಸಿ ಅವರ ಯೋಜನೆಯನ್ನೂ ನೆನಪಿಸುವ ಮೂಲಕ ಸಾಧ್ಯವಾದಷ್ಟು ತಮ್ಮತ್ತ ಸೆಳೆಯೋದಕ್ಕೆ ಪಳನಿಸ್ವಾಮಿ ಮುಂದಾಗಿರೋದು ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ಆದ್ರೆ ಈ ವಿಚಾರ ಈಗ ಸ್ಟಾಲಿನ್ಗೆ ಶಾಕ್ ಕೊಟ್ಟಿದ್ದು, ತಾವು ಕೂಡ ಅದೇ ಹಾದಿಯನ್ನ ಹಿಡಿದಿದ್ದಾರೆ. ಪಳನಿಸ್ವಾಮಿ ಹೇಳಿಕೆ ಬೆನ್ನಲ್ಲೇ ಮಾತನಾಡಿರೋ ಸ್ಟಾಲಿನ್, ನಮ್ಮ ಸರ್ಕಾರದಿಂದ ಇಪ್ಪತ್ತು ಲಕ್ಷ ಕಾಲೇಜ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಅಂದಹಾಗೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಅದೇನಂದ್ರೆ, ಈ ಹಿಂದೆಯೇ ಇದ್ದ ಸ್ಕೀಮ್ ಅನ್ನ ಸ್ಟಾಲಿನ್ ಸರ್ಕಾರ ಬಂದಾಗ ನಿಲ್ಲಿಸಿತ್ತು. ಆದ್ರೆ ಅದ್ ಯಾವಾಗ ಎನ್ ಡಿ ಎ ಜೊತೆಗೆ ಎಐಎಡಿಎಂಕೆ ಮೈತ್ರಿ ಕನ್ಫರ್ಮ್ ಆಯ್ತೋ, ಈ ಯೋಜನೆಯನ್ನ ಪಳನಿಸ್ವಾಮಿ ಅನೌನ್ಸ್ ಮಾಡ್ತಾರೆ ಅನ್ನೋ ಡೌಟ್ ಸ್ಟಾಲಿನ್ ಬಳಗಕ್ಕಿತ್ತು.
ಅದೇ ಕಾರಣಕ್ಕಾಗಿ ಮಾರ್ಚ್ನಲ್ಲೇ ಈ ಬಗ್ಗೆ ಸುಳಿವು ಕೊಟ್ಟಿದ್ದ ಸ್ಟಾಲಿನ್ ಈ ಯೋಜನೆಗಾಗಿ ಎರಡು ಸಾವಿರ ಕೋಟಿ ರು ಮೀಸಲಿಟ್ಟಿರೋದಾಗಿ ಕೂಡ ಹೇಳಿದ್ರು. ಆದ್ರೆ ಅದಾದ ಬಳಿಕ ಲ್ಯಾಪ್ಟಾಪ್ ಬಗ್ಗೆ ಸುದ್ದಿಯೇ ಇರಲಿಲ್ಲ. ಈಗ ಪಳನಿಸ್ವಾಮಿ ಹೇಳಿದ್ಮೇಲೂ ನಾವು ಸುಮ್ಮನಿದ್ರೆ ಆಗೋದಿಲ್ಲ ಅಂತ ಸದ್ಯದಲ್ಲೇ ಹಂಚಿಕೆ ಮಾಡ್ತೀವಿ ಅಂತ ಸ್ಟಾಲಿನ್ ಭರವಸೆ ಕೊಟ್ಟಿದ್ದಾರೆ. ಅಲ್ಲಿಗೆ ತಮಿಳುನಾಡಿನ ಸಾಂಪ್ರದಾಯಿಕ ಚುನಾವಣಾ ಪ್ರಚಾರ ಈಗ ಶುರುವಾದಂತೆ ಕಾಣಿಸ್ತಾ ಇದೆ. ಸರಿ, ಈ ರೀತಿ ಇಬ್ರು ಅನೌನ್ಸ್ ಮಾಡಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಬುದ್ಧಿವಂತರಾಗಿದ್ರೆ ಮುಂದಿನ ಸಲ ಸ್ಟಾಲಿನ್ ರನ್ನ ಗೆಲ್ಲಿಸೋದಿಲ್ಲ. ಯಾಕಂದ್ರೆ ಎಲೆಕ್ಷನ್ಗೂ ಮುನ್ನ ಸ್ಟಾಲಿನ್ಗೆ ಲ್ಯಾಪ್ಟಾಪ್ ಕೊಡ್ಲೇಬೇಕಾದ ಅನಿವಾರ್ಯತೆ ಇದೆ. ಮತ್ತೆ ಅವರೇ ಗೆದ್ರೆ ಎಲ್ಲವೂ ಸುಖಾಂತ್ಯ. ಆದ್ರೆ ಈಗ ಲ್ಯಾಪ್ಟಾಪ್ ಇಸ್ಕೊಂಡು ಪಳನಿಸ್ವಾಮಿಗೆ ವೋಟ್ ಒತ್ತಿದ್ರೆ ಮತ್ತೊಂದು ಲ್ಯಾಪ್ಟಾಪ್ ಸಿಗುತ್ತೆ. ಆದ್ರಿಂದ ವಿದ್ಯಾರ್ಥಿಗಳು ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಅಂದ್ಹಾಗೆ ಈ ಎಪಿಸೋಡ್ ಶುರು ಮಾಡುವಾಗ್ಲೇ ಆರಂಭದಲ್ಲಿ ಒಂದು ವಿಷಯವನ್ನ ಹೇಳಿದ್ದೆ. ಅದೇನಂದ್ರೆ ತಮಿಳುನಾಡಿನ ರಾಜಕೀಯ ಸ್ಟೈಲ್ ಬದಲಾಗಿದೆ ಅಂತ. ಯಾಕಂದ್ರೆ ಈ ಹಿಂದೆ ಇದ್ದ ಉಚಿತ ಯೋಜನೆಗಳೆಲ್ಲ ಚಿನ್ನದುಂಗುರ ಕೊಡೋದು, ಟಿವಿ ಕೊಡೋದು, ಹೀಗೆ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡೋ ಬಣ್ಣ ಬಣ್ಣದ ಆಫರ್ಗಳು ಕಾಣಿಸ್ತಾ ಇದ್ವು. ಎರಡ್ ಸಾವಿರದ ಹನ್ನೊಂದರಲ್ಲೇ ಲ್ಯಾಪ್ಟಾಪ್ ಅನೌನ್ಸ್ ಆಗಿದ್ರು ಅಂದಿನ ಕಾಲಕ್ಕೆ ಇದು ಅಂತ ಇಂಪ್ಯಾಕ್ಟ್ ಮಾಡೋ ವಿಚಾರ ಆಗಿರ್ಲಿಲ್ಲ. ಆದ್ರೆ ಈಗ ಯುವಕರೇ ಪ್ರಮುಖ ಟಾರ್ಗೆಟ್ ಆಗ್ತಾ ಇರೋದಕ್ಕೆ ಎರಡು ಸಾಕ್ಷಿ ಅಂದ್ರೆ, ಒಂದು ಪಳನಿಯ ಅನೌನ್ಸ್ಮೆಂಟ್, ಇನ್ನೊಂದು ಈ ವಿಚಾರದಲ್ಲಿ ಸ್ಟಾಲಿನ್ ಎಚ್ಚರಿಕೆ ವಹಿಸಿರೋದು. ಅಲ್ಲದೆ ವಿದ್ಯಾರ್ಥಿಗಳನ್ನ ಓಲೈಸೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂದ್ರೆ ಅವರಿಗೆ ಸರಿಯಾದ ಶಿಕ್ಷಣ ಸಿಕ್ಕಿ ದ್ರಾವಿಡ ಸಂಕೋಲೆಯಿಂದ ಆಚೆ ಬಂದು ಪ್ರಪಂಚದಲ್ಲಿ ಏನಾಗ್ತಾ ಇದೆ, ದೇಶದ ಬೇರೆ ಬೇರೆ ರಾಜ್ಯಗಳು ಹೇಗಿವೆ, ನಾವು ಯಾಕೆ ಹೀಗಿದ್ದೀವಿ ಅನ್ನೋ ಯೋಚನೆ ಮಾಡುವಷ್ಟು ಪ್ರಬುದ್ಧರಾದ್ರು ಅಂದ್ರೆ ಮತ್ತೆ ಅವರ್ಯಾರೂ ಪ್ರಾದೇಶಿಕ ಪಕ್ಷಗಳತ್ತ ಮುಖ ಹಾಕೋದಿಲ್ಲ. ಆದ್ರಿಂದ ವಿದ್ಯಾರ್ಥಿಗಳನ್ನ ಈಗಲೇ ಯಾವ್ದಾದ್ರೂ ಒಂದು ರೂಪದಲ್ಲಿ ಜೊತೆಗಿಟ್ಟುಕೊಂಡ್ರೆ ಮುಂದಿನ ದಿನಗಳಲ್ಲಿ ಭಾವನಾತ್ಮಕವಾಗಿ ಆದ್ರೂ ಅವರನ್ನ ಓಲೈಸಬಹುದು ಅನ್ನೋ ಲೆಕ್ಕಾಚಾರ ಇದೆಯಾ ಅಂತ ಹೇಳಲಾಗ್ತಾ ಇದೆ. ಏನು ಉಚಿತಗಳು ಅಂತ ಬಂದಾಗ ಸ್ವಲ್ಪ ಹಿಂದಿನ ಸಾಲಲ್ಲಿರೋ ಪಕ್ಷ ಅಂದ್ರೆ ಅದು ಬಿಜೆಪಿ. ಹಾಗಂತ ದೊಡ್ಡ ದನಿಯಲ್ಲಿ ಅದನ್ನ ವಿರೋಧಿಸೋ ಕೆಲಸವನ್ನ ಅವರೇನೂ ಮಾಡಿಲ್ಲ. ಸದ್ಯದ ಮಟ್ಟಿಗೆ ಜನರನ್ನ ಬದಲಾಯಿಸೋದು ಕಷ್ಟ ಅನ್ನೋ ಕಾರಣಕ್ಕೆ ಹಲವು ರಾಜ್ಯಗಳಲ್ಲಿ ಬಿಜೆಪಿ ಕೂಡ ಉಚಿತಗಳನ್ನ ಅನೌನ್ಸ್ ಮಾಡಿ ಗೆದ್ದಿದೆ. ಈಗ ಪಳನಿಸ್ವಾಮಿ ಇಂತ ಗಿಮಿಕ್ ಮಾಡಿ ಗೆದ್ರೆ ನಾಳೆ ಫಂಡ್ಗಾಗಿ ಕೇಂದ್ರದ ಕಡೆ ಓಡೋಡಿ ಬಂದೇ ಬರ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಬಿಜೆಪಿ ಪಳನಿಯನ್ನ ತಡೆಯೋ ಕೆಲಸ ಮಾಡುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಟಿದೆ. ಆದರೆ ಸದ್ಯದ ಮಾಹಿತಿಗಳ ಪ್ರಕಾರ ಪಳನಿಸ್ವಾಮಿ ತಮ್ಮ ಪಕ್ಷದ ವತಿಯಿಂದ ಏನೇ ಎಲೆಕ್ಷನ್ ಗಿಮಿಕ್ ಮಾಡಿದ್ರೂ ಬಿಜೆಪಿ ಅಡ್ಡಗಾಲು ಹಾಕೋದಿಲ್ಲ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಈವರೆಗಿನ ಚಲನ ವಲನಗಳನ್ನ ನೋಡಿದ್ರೆ ಬಿಜೆಪಿ ತಮಿಳುನಾಡಿನಲ್ಲಿ ಅಧಿಕಾರ ನಡೆಸೋ ಉದ್ದೇಶದಿಂದ ಮೈತ್ರಿಗೆ ಒಪ್ಪಿಕೊಂಡಿಲ್ಲ. ಮೊದಲು ಹಿಂದೂ ವಿರೋಧಿ ಡಿಎಂಕೆಯನ್ನ ಕೆಳಗಿಳಿಸೋದಕ್ಕಾಗಿ ಮೈತ್ರಿ ಮಾಡ್ಕೊಂಡಿರೋದು ಕಾಣಿಸ್ತಾ ಇದೆ. ಏನಿಲ್ಲ ಅಂದ್ರೂ ಕೊನೆ ಪಕ್ಷ ಕೇಂದ್ರದ ಜನಪ್ರಿಯ ಯೋಜನೆಗಳನ್ನ ತಮಿಳುನಾಡಿನಲ್ಲಿ ಅನುಷ್ಠಾನ ಮಾಡಬೇಕು, ದೇಶದ ಭದ್ರತೆಗೆ ಪೂರಕವಾದ ಕಾಯ್ದೆಗಳನ್ನ ಜಾರಿ ಮಾಡೋದಕ್ಕೆ ಬೆಂಬಲ ಸಿಗಬೇಕು ಅಂದ್ರೆ ಮೈತ್ರಿ ಮಾಡ್ಕೊಂಡಾದ್ರೂ ಸರ್ಕಾರವನ್ನ ರಚಿಸಬೇಕು.
ಈ ಒಂದು ಇಂಟೆನ್ಷನ್ ನೆರವೇರಿದ್ರೆ ಸಾಕು, ಉಳಿದಿದ್ದೆಲ್ಲ ಆಮೇಲಿನ ಕತೆ. ಆದ್ರಿಂದ ಲೋಕಲ್ ಲೆವೆಲ್ನಲ್ಲಿ ಪಳನಿಸ್ವಾಮಿ ಅವರಿಗೆ ಇಷ್ಟ ಬಂದ ಹಾಗೆ ಏನೇ ಬೇಕಾದ್ರೂ ಸ್ಟ್ರಾಟಜಿ ಮಾಡ್ಲಿ, ನಾವು ಹಸ್ತಕ್ಷೇಪ ಮಾಡಲ್ಲ ಅಂತ ನಿರ್ಧಾರ ಮಾಡಿರುವಂತೆ ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ಏನೋ ಕಳೆದ ಕೆಲ ದಿನಗಳಿಂದ ಸದ್ದು ಮಾಡ್ತಾ ಇರೋ ವಿಚಾರ ಏನಂದ್ರೆ, ಅಣ್ಣಾಮಲೈ ಮುಂಬರೋ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋ ಸಾಧ್ಯತೆ ಕಡಿಮೆ ಇದೆ ಅನ್ನೋದು. ಅವರಿಗೆ ರಾಷ್ಟ್ರೀಯ ಮಟ್ಟದ ಹುದ್ದೆ ಸಿಗೋದು ಕನ್ಫರ್ಮ್ ಆಗಿದೆ. ಆದ್ರೆ ಅವರನ್ನ ವಿಧಾನಸಭಾ ಎಲೆಕ್ಷನ್ ನಿಂದ ದೂರ ಇಡ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ರೆ ಇದಕ್ಕೂ ರಾಜ್ಯದಲ್ಲಿ ಸದ್ಯದ ಪರಿಸ್ಥಿತಿಗೂ ಲಿಂಕ್ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ನಾವು ಹಲವು ಸಲ ಪಳನಿಸ್ವಾಮಿ ನೋ ಪವರ್ ಶೇರಿಂಗ್, ನಮ್ಮದೇ ರಾಜ್ಯಭಾರ, ನಮ್ಮ ಜೊತೆಗೆ ಬಿಜೆಪಿ ಇರುತ್ತೆ ಅಷ್ಟೇ, ಆದ್ರೆ ಅವರು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ, ಒಂದರ್ಥದಲ್ಲಿ ನಾನು ಹೇಳಿದ್ದೆ ಫೈನಲ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ಅಣ್ಣಾಮಲೈರನ್ನ ಸ್ಪರ್ಧೆಗೆ ಇಳಿಸಿದ್ರೆ ಹಲವು ರೀತಿಯಲ್ಲಿ ಪಕ್ಷಕ್ಕೆ ಆಂತರಿಕ ಹೊಡೆತ ಬೀಳಬಹುದು ಅಂತ ಲೆಕ್ಕ ಹಾಕಲಾಗ್ತಾ ಇದೆ. ಒಂದು ವೇಳೆ ಅಣ್ಣಾಮಲೈ ಬಿಜೆಪಿ ಅಥವಾ ಅವರಿಗೆ ಪೂರಕವಾಗಿರೋ ಕ್ಷೇತ್ರದಲ್ಲಿ ಗೆಲ್ಲೋದು ಫಿಕ್ಸ್ ಅಂತ ಅಂದ್ಕೊಳ್ಳಿ. ಮೊದಲೇ ಅಣ್ಣಾಮಲೈರನ್ನ ದೂರ ಇಡಬೇಕು ಅಂತ ಕಂಡೀಷನ್ ಹಾಕಿಕೊಂಡು ಬಂದಿರೋ ಪಳನಿಸ್ವಾಮಿ ವಾಮ ಮಾರ್ಗದಲ್ಲಿ ಅಣ್ಣಾಮಲೈರನ್ನ ಸೋಲಿಸಿ ಬಿಟ್ರೆ ಅದು ಮೈತ್ರಿಯಲ್ಲಿ ಬಿರುಕಿಗೆ ದಾರಿ ಮಾಡಿಕೊಡುತ್ತೆ. ಒಂದು ವೇಳೆ ಹಾಗಾಗ್ಲಿಲ್ಲ, ಅಣ್ಣಾಮಲೈ ಗೆದ್ದೇ ಬಿಟ್ರು ಅಂತ ಅಂದ್ಕೊಳ್ಳಿ, ಆಗ ಇನ್ನೊಂದು ರೀತಿಯ ಸಮಸ್ಯೆ ಶುರುವಾಗುತ್ತೆ. ಅಣ್ಣಾಮಲೈಗೆ ಯಾವ್ದಾದ್ರೂ ಒಂದು ಮಿನಿಸ್ಟ್ರಿ ಕೊಡಬೇಕು ಅಂತ ಒತ್ತಡ ಬರುತ್ತೆ. ಮಿನಿಸ್ಟ್ರಿ ಕೊಟ್ರೆ ಅವರು ಸರ್ಕಾರದ ಭಾಗ ಆಗ್ತಾರೆ. ಸರ್ಕಾರದ ಭಾಗ ಆಗಿ ಒಳಗೊಳಗೆ ಕಳ್ಳಾಟಗಳು, ಭ್ರಷ್ಟಾಚಾರ, ಬೇರೆ ರೀತಿಯ ಕೆಲಸಗಳನ್ನ ಪ್ರಶ್ನೆ ಮಾಡಿ ಅದರ ವಿರುದ್ಧ ದನಿ ಏರಿಸೋ ಹಾಗಾಗುತ್ತೆ. ಒಂದು ವೇಳೆ ಇದೆಲ್ಲ ಆಯ್ತು ಅಂದ್ರೆ ಈ ಒಳ ಜಗಳವನ್ನ ಕ್ಯಾಚ್ ಮಾಡ್ಕೊಳ್ಳೋದು ವಿಪಕ್ಷಗಳಿಗೆ ಈಸಿ ಆಗುತ್ತೆ. ಆದ್ರಿಂದ ಇದ್ಯಾವ ರಗಳೆ ರಂಪಾಟವೂ ಬೇಡ ಅಂತ ಚುನಾವಣೆಯಿಂದ ದೂರ ಇಡೋ ಕೆಲಸ ಮಾಡಿದ್ಯಾ ಅನ್ನೋ ಅನುಮಾನ ಕೂಡ ಇದೆ. ಆದ್ರೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡದೇ ಇದ್ರೂ ಪ್ರಚಾರದಿಂದ ಖಂಡಿತ ದೂರ ಇಡೋದಿಲ್ಲ ಅನ್ನೋದು ವಾಸ್ತವ. ಇದೆಲ್ಲದರಿಂದ ಆಚೆಗೆ ಬಿಜೆಪಿ ಹಲವು ಸಲ ಅಚ್ಚರಿಯ ನಿರ್ಧಾರಗಳಿಗೆ ಸಾಕ್ಷಿಯಾಗಿರೋದ್ರಿಂದ ಕೊನೆಗಳಿಗೆಯಲ್ಲಿ ಅಣ್ಣಾಮಲೈ ಸ್ಪರ್ಧೆ ಅನೌನ್ಸ್ ಮಾಡಿದ್ರು ಅಚ್ಚರಿ ಇಲ್ಲ ಅನ್ನೋ ಟಾಕ್ ಕೂಡ ಇದೆ. ಒಟ್ನಲ್ಲಿ ತಮಿಳುನಾಡು ಹಳೆ ಶೈಲಿಯ ರಾಜಕೀಯಕ್ಕೆ ಬಂದಿರೋದನ್ನು ನೋಡಿದ್ರೆ ಸದ್ಯಕ್ಕಂತೂ ಅಲ್ಲಿನ ಜನರ ಹಣೆ ಬರಹ ಬದಲಿಸೋದು ಸಾಧ್ಯವಿಲ್ಲ ಅಂತ ಕಾಣಿಸ್ತಾ ಇದೆ. ಮಾತಾಡಿದ್ರೆ ಇಡೀ ಪ್ರಪಂಚದಲ್ಲೇ ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತಾರೆ, ಎಲ್ಲವೂ ನಮ್ಮಲ್ಲೇ ಮೊದಲು ಅಂತಾರೆ. ಆದ್ರೆ ಉಚಿತಗಳಿಗೆ ಮಾರು ಹೋಗಿ ವೋಟ್ ಹಾಕೋ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗದಷ್ಟು ಬುದ್ಧಿವಂತರಾಗಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.